ನಮಸ್ಕಾರ ಎಲ್ಲರಿಗೂ, ಪುಸ್ತಕ ರಂಗ ಚಾನಲ್ಗೆ ತಮಗೆ ಸ್ವಾಗತ. ಎಂದಿನಂತೆ ನಾವು ಈ ಚಾನಲ್ನಲ್ಲಿ ಜಗತ್ತಿನ ಜನಪ್ರಿಯ ಪುಸ್ತಕಗಳನ್ನು ಆದಷ್ಟು ಕಸ್ತೂರಿ ಕನ್ನಡದಲ್ಲಿ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ. ಇಲ್ಲಿವರೆಗೆ ನಾವು ಹವ್ಯಕರ ಪರಿಚಯವನ್ನು ಮಾಡ್ಕೊಳ್ತಿದ್ವಿ, ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯ ಮುಖಾಂತರ. ಈ ವಿಡಿಯೋ ಆ ವಿಡಿಯೋ ಸರಣಿಯ ಭಾಗ 6. ನೀವು ಹಿಂದಿನ ಭಾಗಗಳನ್ನು ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಯಾಕೆಂದರೆ ನಿಮಗೆ ಕಂಟಿನ್ಯೂಯೇಷನ್ ಇರುತ್ತೆ. ಈ ವಿಡಿಯೋ ಸರಣಿಯ ಭಾಗ 4ರಿಂದ ನಾವು ಶ್ರೀ ರಾಮಚಂದ್ರಾಪುರ ಮಠದ ಇತಿಹಾಸ, ಶ್ರೀಮಠ ನಡೆದು ಬಂದ ಹಾದಿ, ಶ್ರೀಮಠದ ಗುರು ಪರಂಪರೆ ಹಾಗೂ ಗುರುಗಳ ಕಿರುಪರಿಚಯ ಮಾಡಿಕೊಂಡಿದ್ವಿ. ಈ ವಿಡಿಯೋದಲ್ಲಿ ಶ್ರೀ ರಾಮಚಂದ್ರಾಪುರ ಮಠದ ಆಡಳಿತ ವ್ಯವಸ್ಥೆ ಅಥವಾ ಅದರ ಆಪರೇಟಿಂಗ್ ಮಾಡಲು ಮಠವನ್ನು ಹೇಗೆ ನಡೆಸ್ತಾರೆ ಅನ್ನೋ ಪರಿಚಯ ಮಾಡಿಕೊಳ್ಳೋಣ. ಅದರ ಜೊತೆಗೆ ಶ್ರೀ ರಾಮಚಂದ್ರಾಪುರ ಮಠ ಅಂತಂದರೆ ಬರೀ ಒಂದೇ ಮಠ ಅಲ್ಲ, ಹಲವಾರು ಮಠಗಳು ಬರುತ್ತೆ. ಅವುಗಳಲ್ಲಿ ಪ್ರಧಾನ ಮಠ ಯಾವುದು, ಶಾಖಾ ಮಠಗಳು ಯಾವುವು, ಶ್ರೀಮಠ ನಡೆಸುತ್ತಿರುವ ಹಲವಾರು ಸಂಸ್ಥೆಗಳು ಯಾವ್ಯಾವು ಹಾಗೂ ಶ್ರೀಮಠದ ಆಡಳಿತ ವ್ಯಾಪ್ತಿಯಲ್ಲಿ ಬರುವ ಇನ್ನೂ ಹಲವಾರು ಮಠಗಳು ಯಾವುವು, ಅವು ಏಕೆ ಹೇಗೆ ಅನ್ನೋ ಪರಿಚಯ ಮಾಡಿಕೊಳ್ಳೋಣ. ಈ ವಿಡಿಯೋ ಪ್ರಾರಂಭಿಸುವ ಮುನ್ನ ನನ್ನ ಎರಡು ಮಾತು. ಅದೇನಂತಂದರೆ, ಈ ಬಾರಿ ನಾನು ಭಾರತದಲ್ಲಿ ಪ್ರವಾಸದಲ್ಲಿದ್ದಾಗ ಹಲವಾರು ಜನ ನನ್ನನ್ನು ಗುರುತಿಸಿ, ನೀವು ಪುಸ್ತಕ ರಂಗದವರ, ಹವ್ಯಕರ ಬಗ್ಗೆ ವಿಡಿಯೋ ಮಾಡ್ತಿದ್ದೀರಾ, ಭಾರಿ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ನನ್ನ ಪ್ರೋತ್ಸಾಹ ಕೊಟ್ಟರು. ಆ ಪ್ರೋತ್ಸಾಹಕ್ಕೆ, ನಿಮ್ಮ ಪ್ರೀತಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು. ಹಾಗೂ ಇಲ್ಲಿವರೆಗೆ ನೀವು ತಾಳ್ಮೆಯಿಂದ, ಪ್ರೀತಿಯಿಂದ ಈ ಮುಂದಿನ ವಿಡಿಯೋ ಕಾಯ್ತಾ ಇದ್ರಿ, ನಿಮ್ಮ ತಾಳ್ಮೆಗೆ, ಪ್ರೋತ್ಸಾಹಕ್ಕೆ, ಪ್ರೀತಿಗೆ ಮತ್ತೊಮ್ಮೆ ತುಂಬ ಹೃದಯದ ಕೃತಜ್ಞತೆಗಳು ಹಾಗೂ ಧನ್ಯವಾದಗಳು ಹೇಳ್ತಾ ಶ್ರೀ ರಾಮಚಂದ್ರಾಪುರ ಮಠದ ಆಡಳಿತ ವ್ಯವಸ್ಥೆಯನ್ನು ನೋಡೋಣ. ಶ್ರೀಮಠದ ಆಡಳಿತ ವ್ಯವಸ್ಥೆಯನ್ನು ನೋಡುವ ಮುನ್ನ ಶ್ರೀಮಠದ ಆಡಳಿತ ವ್ಯಾಪ್ತಿ ಅಥವಾ ಆಡಳಿತ ಸೀಮೆಯನ್ನು ಅರಿಯುವುದು ಪ್ರಮುಖವಾಗುತ್ತದೆ. ಈಗ ಮಠ ಅಂತ ಬಂದಾಗ ಆಡಳಿತ ಅಂತ ಬರುತ್ತೆ. ಮಠಕ್ಕೆ ಮತ್ತು ಪೀಠಕ್ಕಿರುವ ವ್ಯತ್ಯಾಸವನ್ನು ಈ ವಿಡಿಯೋ ಸರಣಿಯ ಭಾಗ 3ರಲ್ಲಿ ನಾನು ಹೇಳಿದ್ದೆ. ನೀವು ನೋಡಿಲ್ಲ ಅಂತಂದರೆ ಸಮಯವಿದ್ದಾಗ ಭಾಗ 3ನ್ನು ನೋಡಿ ಬನ್ನಿ. ಶ್ರೀ ರಾಮಚಂದ್ರಾಪುರ ಮಠದ ಆಡಳಿತ ವ್ಯಾಪ್ತಿ ಅಥವಾ ಆಡಳಿತ ಸೀಮೆಯನ್ನು ನೆನಪಿನಲ್ಲಿಟ್ಟುಕೊಳ್ಳೋದು ಭಾರಿ ಸುಲಭ. ಅದು ಹೇಗೆ ಅಂತಂದರೆ, ಯಾವ ಸೀಮೆ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲವೋ, ಸ್ವರ್ಣವಲ್ಲಿ ಮಠದ ಬಗ್ಗೆ ನಾನು ಈ ವಿಡಿಯೋ ಸರಣಿಯ ಭಾಗ 3ರಲ್ಲಿ ಹೇಳಿದ್ದೆ. ಶ್ರೀಮಠದ ಇತಿಹಾಸ, ಅದು ನಡೆದು ಬಂದ ಹಾದಿ, ಅದರ ಗುರು ಪರಂಪರೆ, ಆಡಳಿತ ವ್ಯವಸ್ಥೆ ಹಾಗೂ ಶ್ರೀಮಠದ ಸೀಮೆಯನ್ನು ಕೂಡ ನಾನು ಭಾಗ 3ರಲ್ಲಿ ಹೇಳಿದ್ದೆ. ನೀವು ಆ ಭಾಗ 3ನ್ನು ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡಿ ಬನ್ನಿ. ಯಾವ ಆಡಳಿತ ಸೀಮೆ ಶ್ರೀ ಸ್ವರ್ಣವಲ್ಲಿ ಮಠದ್ದಲ್ಲವೋ, ಯಾವ ಆಡಳಿತ ಸೀಮೆ ಶ್ರೀಮನ್ ನೆಲಮಾವು ಮಠದ್ದಲ್ಲವೋ, ನೆಲಮಾವು ಮಠದ ಸಂಪೂರ್ಣ ಪರಿಚಯ ಮುಂದಿನ ಭಾಗದಲ್ಲಿ ಮಾಡ್ಕೊಳ್ಳೋಣ. ಆ ಎಲ್ಲ ಆಡಳಿತ ಸೀಮೆ, ಆ ಎಲ್ಲ ಆಡಳಿತ ವ್ಯಾಪ್ತಿ ಹವ್ಯಕರ ಪ್ರಥಮ ಗುರುಪೀಠ ಗುರುಮಠವಾದ ಶ್ರೀ ರಾಮಚಂದ್ರಾಪುರ ಮಠಕ್ಕೆ ಸೇರುತ್ತೆ.
ಈ ಕಾರಣದಿಂದಾಗಿ ಆಡಳಿತ ಸೀಮೆಯ ಗಾತ್ರದಲ್ಲಿ, ಭಕ್ತಾದಿಗಳ ಸಂಖ್ಯೆಯಲ್ಲಿ ಹಾಗೂ ಮಠಕ್ಕೆ ನಡೆದುಕೊಳ್ಳುವ ಸಂಖ್ಯೆಯಲ್ಲಿ Sri Ramachandrapura Matha ಅತ್ಯಂತ ದೊಡ್ಡದು. ಇಂತಹ ಒಂದು ದೊಡ್ಡ ಮಠವನ್ನು ನಡೆಸಬೇಕು ಅಂತಂದರೆ ಒಂದು ದೊಡ್ಡ ಕಂಪನಿ ನಡೆಸಿದಾಗೆ. ಹವ್ಯಕರ ಹಿರಿಯರಿಗೆ ದೊಡ್ಡ ಕಂಪನಿ ಅಂತಂದರೆ ಮೊದಲು ತಲೆಗೆ ಬರೋದು ಇನ್ಫೋಸಿಸ್, ವಿಪ್ರೋ, TCS ಹೀಗೆ. ಹೌದು, ಅಂತಹ ದೊಡ್ಡ ಕಂಪನಿ ನಡೆಸಿದಾಗೆ ಶ್ರೀಮಠವನ್ನು ನಡೆಸಬೇಕಾಗಿ ಬರುತ್ತೆ. ಶ್ರೀಮಠಕ್ಕೆ CEO ಕೂಡ ಇದ್ದಾರೆ, COO ಕೂಡ ಇದ್ದಾರೆ ಅಂತ ನಾನು ತಿಳಿದಾಗ ನನಗೆ ಭಾರಿ ಆಶ್ಚರ್ಯವಾಯಿತು. ಈಗ ಶ್ರೀಮಠದ ಆಡಳಿತ ವ್ಯವಸ್ಥೆ ಹಾಗೂ ಮಠವನ್ನು ಹೇಗೆ ನಡೆಸ್ತಾರೆ ಅಂತ ನೋಡೋಣ. ಆಡಳಿತ ವ್ಯವಸ್ಥೆಯ ಸರ್ವಾಧಿಕಾರಿ ಶ್ರೀ ಪೀಠಾಧಿಪತಿಗಳು. ಶ್ರೀ ಪೀಠಾಧಿಪತಿಗಳಂದರೆ ಶ್ರೀ ಗುರುಗಳ ನೇರ ಮಾರ್ಗದರ್ಶನದಲ್ಲಿ ಅವರ ಗೌರವಾಧ್ಯಕ್ಷತೆಯ ಅಡಿಯಲ್ಲಿ ಸಮಸ್ತ ಹವ್ಯಕರ ಕುಟುಂಬದವರು, ಸಮಸ್ತ ಭಕ್ತಾದಿಗಳ ಕುಟುಂಬದವರು ಮಹಾಮಂಡಲದಲ್ಲಿ ಬರ್ತಾರೆ. ಇದಕ್ಕೆ Havyaka ಮಹಾಮಂಡಲ ಅಂತ ಕೂಡ ಕರೀತಾರೆ. ಮಹಾಮಂಡಲದ ಕೆಳಗೆ ಮಂಡಲಗಳು ಬರುತ್ತೆ, ಮಂಡಲಗಳ ಕೆಳಗೆ ವಲಯಗಳು ಬರುತ್ತೆ, ವಲಯಗಳ ವಿಭಜನೆಯಾಗಿ ಘಟಕಗಳಾಗುತ್ತೆ. ಈಗ ಭಾರತ ದೇಶದಲ್ಲಿ ರಾಜ್ಯಗಳು ಬರುತ್ತೆ, ರಾಜ್ಯಗಳ ಕೆಳಗೆ ಜಿಲ್ಲೆಗಳು ಬರುತ್ತೆ, ಜಿಲ್ಲೆಗಳ ವಿಭಜನೆಯಾಗಿ ತಾಲೂಕುಗಳಾದ ಹಾಗೆ. ಹೀಗೆ ಹಂತ ಹಂತವಾದ ಆಡಳಿತ ವ್ಯವಸ್ಥೆ. ಒಟ್ಟು 25 ಭಕ್ತಾದಿಗಳ ಮನೆ ಸೇರಿ ಒಂದು ಘಟಕವಾಗುತ್ತೆ. 10 ಘಟಕಗಳು ಅಂತಂದರೆ 250 ಮನೆಗಳು ಸೇರಿ ಒಂದು ವಲಯವಾಗುತ್ತೆ. 10ರಿಂದ 12 ವಲಯಗಳು ಅಂತಂದರೆ ಸುಮಾರು 2500 ಭಕ್ತಾದಿಗಳ ಮನೆ ಸೇರಿ ಒಂದು ಮಂಡಲವಾಗುತ್ತೆ. ಒಟ್ಟು 10 ಮಂಡಲಗಳ ಸೇರಿ ಒಂದು ಮಹಾಮಂಡಲವಾಗುತ್ತೆ. ಪ್ರತಿಯೊಂದು ಘಟಕಗಳಲ್ಲೂ ಗುರುಗಳ ನೇರ ಪ್ರತಿನಿಧಿಯಾಗಿ ಅಥವಾ ಗುರುಗಳ ಪರವಾಗಿ ಗುರಿಕಾರಿರ್ತಾರೆ. ಇವರಿಗೆ ಸಹಾಯವಾಗಲೆಂದು ಪ್ರತಿಯೊಂದು ಘಟಕಗಳಲ್ಲೂ ಶ್ರೀ ಕಾರ್ಯಕರ್ತರು ಕೂಡ ಇರ್ತಾರೆ. ಇವರ ಮುಖ್ಯವಾದ ಕೆಲಸ ಏನು ಅಂತಂದರೆ ಶ್ರೀಮಠ ಹಾಗೂ ಭಕ್ತಾದಿಗಳ ಮಧ್ಯೆ ಸತತವಾಗಿ ಸಂಪರ್ಕದಲ್ಲಿದ್ದು ಶ್ರೀಮಠದ ಆದೇಶ, ಉಪದೇಶ, ಸಂದೇಶ ಅಥವಾ ಏನೇ ಅಪ್ಡೇಟ್ ಇದ್ದರೂ ಭಕ್ತಾದಿಗಳ ಮನೆಗೆ ಅದನ್ನು ತಿಳಿಸೋದು ಅಥವಾ ಪಸರಿಸೋದು. ಹಾಗೂ ಘಟಕದಲ್ಲಿ ಬರುವ ಭಕ್ತಾದಿಗಳ ಮನೆಯಲ್ಲಿ ಏನಾದ್ರು ವಿಶೇಷತೆ ಇದ್ದರೆ, ಸಂಕಷ್ಟಗಳಿದ್ದರೆ, ಕೊರತೆ ಇದ್ದರೆ ಅದನ್ನು ಮಠಕ್ಕೆ ತಿಳಿಸೋದು. ಉದಾಹರಣೆಗೆ, ಯಾವುದೋ ಮನೆಯಲ್ಲಿ ಒಂದು ಪ್ರತಿಭಾನ್ವಿತ ಮಗುವಿದೆ, ಹಣದ ಅಭಾವದಿಂದ ಅದಕ್ಕೆ ವಿದ್ಯಾಭ್ಯಾಸವನ್ನು ಮುಂದುವರಿಸಲಾಗುತ್ತಿಲ್ಲ, ಹೀಗೆ. ಕೊನೆಯದಾಗಿ ಭಕ್ತಾದಿಗಳ ಮನೆಯಿಂದ ಬರುವ ಕಾಣಿಕೆಗಳನ್ನು ಸಂಗ್ರಹಿಸಿ ವಲಯದ ಕೋಶಾಧ್ಯಕ್ಷರಿಗೆ ಅಥವಾ ಶ್ರೀಮಠಕ್ಕೆ ಒಪ್ಪಿಸೋದು. ಹಾಗೂ ವಲಯಗಳು ಮತ್ತು ಮಂಡಲಗಳಲ್ಲಿ ಅವುಗಳ ಗಾತ್ರಗಳ ಅನುಗುಣವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಹಕಾರ್ಯದರ್ಶಿಗಳು, ಖಜಾಂಜಿಗಳು, ಕೋಶಾಧ್ಯಕ್ಷರು, ವಿಭಾಗವಾರು ಮುಖ್ಯಸ್ಥರು ಹಾಗೂ ಸದಸ್ಯರುಗಳು ಕೂಡ ಇರ್ತಾರೆ. ಮತ್ತು ಶ್ರೀಮಠದ ಆಡಳಿತ ಕೇಂದ್ರವಾದ ಬೆಂಗಳೂರಿನ Girinagara ದ Ramashrama ದಲ್ಲಿ ಶ್ರೀ ಗುರುಗಳ ಕೆಳಗೆ ಸಮ್ಮುಖ ಸರ್ವಾಧಿಕಾರಿಗಳು, CEO, COO, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ವಿಭಾಗವಾರು ಪ್ರಧಾನರು ಹಾಗೂ ಖಜಾಂಜಿಗಳು, ಹೀಗೆ ಹಲವಾರು ಮಠದ ಪ್ರತಿನಿಧಿಗಳಿರ್ತಾರೆ. ಈ ಹಿಂದೆ ಸೀಮಾಡಳಿತದ ವ್ಯವಸ್ಥೆ ಇತ್ತು. ಅಂದರೆ ಶಿಷ್ಯವರ್ಗದವರ ಮನೆಯನ್ನು, ಭಕ್ತಾದಿಗಳ ಮನೆಯನ್ನು ಸೀಮೆಗಳಾಗಿ ವಿಂಗಡಣೆ ಮಾಡ್ತಿತ್ತು.
ಸೀಮಾ ಪರಿಷತ್ತು, ವಲಯ ಪರಿಷತ್ತು, ಕೇಂದ್ರ ಪರಿಷತ್ತು ಹೀಗೆ. ಆದರೆ ಆ ಹಳೆಯ ವ್ಯವಸ್ಥೆಯಲ್ಲಿ ಒಂದು ಸಮಸ್ಯೆ ಇತ್ತು. ಅದೇನಂತಂದರೆ ಮನೆಗಳ ವಿಂಗಡಣೆ ಸಮಾನವಾಗಿ ಆಗ್ತಿರ್ಲಿಲ್ಲ. ಮನೆಗಳ ವಿಂಗಡಣೆಯಲ್ಲಿ ಏರುಪೇರಾಗ್ತಿತ್ತು. ಉದಾಹರಣೆಗೆ ಸಾಗರದ ಮಳಲಿ ಸೀಮಾ ಪರಿಷತ್ತಿನಲ್ಲಿ 60 ಮನೆಗಳು ಬಂದರೆ Bilagi ಸೀಮಾ ಪರಿಷತ್ತಿನಲ್ಲಿ 2000 ಮನೆಗಳು ಬರ್ತಿತ್ತು. ಈ ಕಾರಣಕ್ಕಾಗಿ ಈಗಿನ ಆಧುನಿಕ ಆಡಳಿತ ವ್ಯವಸ್ಥೆ ಇದೆ. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಹಳೆಯ ಪದ್ಧತಿಯನ್ನು ನಾವು ಮೈಗೂಡಿಸಿಕೊಂಡಿದ್ದರಿಂದ ಈಗೂ ಕೂಡ ನಾವು ಸಾಗರ ಸೀಮೆ, ಸೊರಬ ಸೀಮೆ, ಕುಂಬ್ಳೆ ಸೀಮೆ, ಚಂದಾವರ ಸೀಮೆ ಅನ್ನೋ ಕರೆಯುವ ರೂಢಿ ಇದೆ. ಈಗ ಶ್ರೀ ರಾಮಚಂದ್ರಾಪುರ ಮಠದ ವಲಯಗಳ, ಮಂಡಲಗಳ ವಿವರಗಳನ್ನು ನೋಡೋಣ. Havyaka ಮಹಾಮಂಡಲದ ಕೆಳಗೆ ಒಟ್ಟು 10 ಮಂಡಲಗಳು ಬರುತ್ತೆ. ಅವುಗಳು ಯಾವುವು ಅಂತಂದರೆ ರಾಮಚಂದ್ರಾಪುರ ಮಂಡಲ, ಸಾಗರ ಮಂಡಲ, ಸಿದ್ದಾಪುರ ಮಂಡಲ, ಕುಮಟ, ಹೊನ್ನಾವರ, ಉಪ್ಪಿನಂಗಡಿ, ಮಂಗಳೂರು, ಮುಳ್ಳೇರಿಯ, ಬೆಂಗಳೂರು ಹಾಗೂ ಭಾರತ ಮಂಡಲ. ರಾಮಚಂದ್ರಾಪುರ ಮಂಡಲದಲ್ಲಿ ಒಟ್ಟು 11 ವಲಯಗಳು ಬರುತ್ತೆ. Hosanagara ವಲಯ, ಸಂಪೆಕಟ್ಟೆ ವಲಯ, ನಿಟ್ಟೂರು, ಹೊಸಕೊಪ್ಪ, ತುಮರಿ, ಕಾನುಗೋಡು, ಪುರಪ್ಪೆಮನೆ, ಭೀಮನಕೋಣೆ, Theerthahalli ಹಾಗೂ ಶಿವಮೊಗ್ಗ. ಸಾಗರ ಮಂಡಲದಲ್ಲಿ ಒಟ್ಟು 12 ವಲಯಗಳು ಬರುತ್ತೆ. ಸಾಗರ ಪೂರ್ವ, ಸಾಗರ ಪಶ್ಚಿಮ, ಸೊರಬ, ಕೆಳದಿ ಪೂರ್ವ, ಕೆಳದಿ ಪಶ್ಚಿಮ, ಉಳವಿ, ಕ್ಯಾಸನೂರು, ಕೋಗೋಡು, ಮರಗುಡಿ, ಆವಿನಹಳ್ಳಿ, ಗೋಳಗೋಡು ಮತ್ತು ಇಕ್ಕೇರಿ. ಸಿದ್ದಾಪುರ ಮಂಡಲದಲ್ಲಿ ಒಟ್ಟು 10 ವಲಯಗಳು ಬರುತ್ತೆ. ಅಂಬಾಗಿರಿ, ಹರೀಶಿ, ಹಾರ್ಸಿಕಟ್ಟ, ಬಿದರಕಾನ, Bankuli, ಸಿದ್ದಾಪುರ, ಇಟಗಿ, ದೊಡ್ಮನೆ, ಚಪ್ಪರಮನೆ ಹಾಗೂ ತಾಳಗುಪ್ಪ. ಕುಮಟಾ ಮಂಡಲದಲ್ಲಿ ಒಟ್ಟು 9 ವಲಯಗಳು ಬರುತ್ತೆ. ಗೋವಾ, ಕಾರವಾರ, ಅಂಕೋಲ, ಅಚವೆ, ಕುಮಟ, ಹೆಗಡೆ, ವಾಲಗಳ್ಳಿ, ಧಾರೇಶ್ವರ ಮತ್ತು Kekkar. ಹೊನ್ನಾವರ ಮಂಡಲದಲ್ಲಿ ಒಟ್ಟು 10 ವಲಯಗಳು ಬರುತ್ತೆ. ಹೊನ್ನಾವರ, ಗೇರ್ಸೊಪ್ಪ, ಅಪ್ಸರಕೊಂಡ, ಭಟ್ಕಳ, ಮರವಂತೆ, ಭವತಾರಿಣಿ, ಮುಗ್ವಾ, ಹೊಸಕುಳಿ, ಕರ್ಕಿ ಮತ್ತು ಕಡ್ಲೆ. ಉಪ್ಪಿನಂಗಡಿ ಮಂಡಲದಲ್ಲಿ ಒಟ್ಟು 12 ವಲಯಗಳು ಬರುತ್ತೆ. ಉಜಿರೆ, ವೇಣೂರು, ಉರುವಾಲು, ಉಪ್ಪಿನಂಗಡಿ, ಕಬಕ, ಮಾಣಿ, ಚೊಕ್ಕಾಡಿ, ಪಂಜ, ಬೆಟ್ಟಂಪಾಡಿ, ಪುತ್ತೂರು ಮತ್ತು ದರ್ಬೆ. ಮಂಗಳೂರು ಮಂಡಲದಲ್ಲಿ ಒಟ್ಟು 12 ವಲಯಗಳು ಬರುತ್ತೆ. ಬಾಯೂರು, ಕನ್ಯಾನ, ಕೇಪು, ವಿಟ್ಲ, ಕಲ್ಲಡ್ಕ, ಕೊಳ್ಳೂರು, ಮಂಗಳೂರು ದಕ್ಷಿಣ, ಮಂಗಳೂರು ಮಧ್ಯ, ಮಂಗಳೂರು ಉತ್ತರ, ಕುಂದಾಪುರ, ಮುಡಿಪು. ಮುಳ್ಳೇರಿಯ ಮಂಡಲದಲ್ಲಿ ಒಟ್ಟು 12 ವಲಯಗಳು ಬರುತ್ತೆ. ಕೊಡಗು, ಗುತ್ತಿಗಾರು, ಚಂದ್ರಗಿರಿ, ಕಾಸರಗೋಡು, ಗುಂಪೆ, ಎಣ್ಮಕಜೆ, ಸುಳ್ಯ, ಈಶ್ವರಮಂಗಲ, ನೀರ್ಜಾಲು, ಕುಂಬಳೆ, ಪಳ್ಳತಡ್ಕ, ಪೆರಡಾಲ. ಮೊದಲೇ ನೋಡಿದ ಹಾಗೆ ಮಂಡಲಗಳಲ್ಲಿ 2500 ಭಕ್ತಾದಿಗಳ ಕುಟುಂಬ ಬರುತ್ತೆ ಹಾಗೂ ವಲಯಗಳಲ್ಲಿ 250 ಕುಟುಂಬಗಳು ಬರುತ್ತೆ. ಹಾಗಾದರೆ ಮುಳ್ಳೇರಿಯ ಮಂಡಲದಲ್ಲಿ ಸುಮಾರು 2500 ಭಕ್ತಾದಿಗಳ ಕುಟುಂಬ ಇದೆ.
ಕೊಡಗಿನ ವಲಯದಲ್ಲಿ ಸುಮಾರು 250 ಭಕ್ತಾದಿಗಳ ಕುಟುಂಬ ಇದೆ. ಬೆಂಗಳೂರು ಮಂಡಲದ ವಿಶೇಷತೆ ಏನು ಅಂತಂದರೆ ಅದರಲ್ಲಿ ಬರುವುದು ಎರಡೇ ವಲಯಗಳು, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ. ಈ ಹಿಂದೆ ಹೇಳಿದ ಮಂಡಲಗಳಲ್ಲಿ ಯಾವ ಭಕ್ತಾದಿಗಳ ಕುಟುಂಬಗಳು ಬರೋದಿಲ್ಲ, ಅಂದರೆ ಯಾವ ಭಕ್ತಾದಿಗಳ ಕುಟುಂಬ ಬೇರೆ ರಾಜ್ಯದಲ್ಲಿದೆಯೋ ಬೇರೆ ದೇಶದಲ್ಲಿದೆಯೋ ಆ ಎಲ್ಲ ಭಕ್ತಾದಿಗಳ ಕುಟುಂಬಗಳು ಭಾರತ ಮಂಡಲದಲ್ಲಿ ಬರುತ್ತೆ. ಇದು ಶ್ರೀ ರಾಮಚಂದ್ರಾಪುರ ಮಠದ ಆಡಳಿತ ವ್ಯವಸ್ಥೆ. ಈಗ ನಿಮಗೊಂದು ಚಟುವಟಿಕೆ ಅಥವಾ ಎಕ್ಸಸೈಸ್ ಇದೆ. ಅದೇನು ಅಂತಂದರೆ, ಇಲ್ಲಿವರೆಗೆ ನೀವು ನಿಮ್ಮ ವಲಯ ಯಾವುದು, ನಿಮ್ಮ ಮಂಡಲ ಯಾವುದು ಅಂತ ಪರಿಚಯ ಮಾಡಿಕೊಂಡು ಮುಂದುವರಿದು ನಿಮ್ಮ ಘಟಕ ಯಾವುದು, ಘಟಕದ ಗುರಿಕಾರ ಯಾರು, ಶ್ರೀ ಕಾರ್ಯಕರ್ತರು ಯಾರು ಅಂತ ತಿಳ್ಕೊಳ್ಳಿ. ನಾನು ಸಣ್ಣವನಿದ್ದಾಗ Hosanagara ಕ್ಕೆ ಮೊದಲು ಹೋದ ನೆನಪಿದೆ. ಅಲ್ಲಿ ಮಠಕ್ಕೆ ಹೋದಾಗ ಅದು ಶ್ರೀ ರಾಮಚಂದ್ರಾಪುರ ಮಠ ಅಂತಂದರು. ಅದೇ ಸಮಯದಲ್ಲಿ Kekkar ಅಜ್ಜನ ಮನೆಗೆ ಹೋದಾಗ ಇದು Kekkar ಮಠ, ಆದರೆ ಇದು ರಾಮಚಂದ್ರಾಪುರ ಮಠ ಅಂತ ಹೇಳಿದ್ರು. ತೀರ್ಥಹಳ್ಳಿನಲ್ಲೂ ಶ್ರೀ ರಾಮಚಂದ್ರಾಪುರ ಮಠ ಅಂತಂದರು, ಅಪ್ಸರಕೊಂಡದಲ್ಲೂ ಶ್ರೀ ರಾಮಚಂದ್ರಾಪುರ ಮಠ ಅಂತ ಹೇಳಿದ್ರು. ಆಗ ನನ್ನಲ್ಲಿ ಸಣ್ಣ ದ್ವಂದ್ವ ಶುರುವಾಯಿತು. ತೀರ್ಥಹಳ್ಳಿರುವುದು ಶ್ರೀ ರಾಮಚಂದ್ರಾಪುರ ಮಠ, Hosanagara ದಲ್ಲಿರುವುದು ಶ್ರೀ ರಾಮಚಂದ್ರಾಪುರ ಮಠ, ಅಪ್ಸರಕೊಂಡ ಬಾನ್ಕುಳಿನಲ್ಲಿರುವುದು ಶ್ರೀ ರಾಮಚಂದ್ರಾಪುರ ಮಠ. ಹೀಗೆ ಒಂದೇ ಮಠ ಈ ಎಲ್ಲ ಪ್ರದೇಶಗಳಲ್ಲೂ ಇರುವುದು ಹೇಗೆ ಅಂತಂದು ಕೊನೆಗೆ ತಿಳಿತು, ಶ್ರೀ Gokarna ಮಹಾಸಂಸ್ಥಾನ ಶ್ರೀ ರಾಮಚಂದ್ರಾಪುರ ಮಠ ಅಂತಂದರೆ ಒಂದೇ ಮಠವಲ್ಲ, ಹಲವಾರು ಮಠಗಳಂತ. ಆ ಮಠಗಳ ವಿವರಗಳನ್ನು ಈಗ ನೋಡೋಣ. ಈ ವಿಡಿಯೋ ಸರಣಿಯಲ್ಲಿ ಮೊದಲೇ ನೋಡಿದ ಹಾಗೆ 1200 ವರ್ಷಗಳ ಹಿಂದೆ ಶ್ರೀ ಶಂಕರ ಭಗವತ್ಪಾದರು Gokarna ದ Ashoke ಯಲ್ಲಿ Havyaka ರ ಪ್ರಥಮ ಗುರುಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಹಾಗೂ ತಮ್ಮ ಪ್ರಶಿಷ್ಯರಾದ ಶ್ರೀ ವಿದ್ಯಾನಂದಾಚಾರ್ಯರನ್ನ ಆ ಪೀಠಕ್ಕೆ ಪ್ರಥಮ ಪೀಠಾಧಿಪತಿಗಳನ್ನಾಗಿ ಮಾಡ್ತಾರೆ. ಈ ಮಠಕ್ಕೆ Gokarna ಮಹಾಸಂಸ್ಥಾನದ ಮೂಲ ಮಠ ಅಂತ ಕರೀತಾರೆ. ಈ ಮಠ ಶ್ರೀ ರಾಮಚಂದ್ರಾಪುರ ಮಠದ ಶಾಖಾ ಮಠಗಳಲ್ಲಿ ಒಂದು. Gokarna ದ Ashoke ಯಲ್ಲಿ ಮೂಲ ಮಠದ ಕುರುಗಳಿಲ್ಲದಿದ್ದರೂ ಇಲ್ಲಿ ಒಂದು ಮಲ್ಲಿಕಾರ್ಜುನ ದೇವಾಲಯವಿದೆ ಹಾಗೂ ಶ್ರೀ ಶ್ರೀ Raghaveshwara Bharathi ಯವರ ಮಾರ್ಗದರ್ಶನದಲ್ಲಿ ಕಟ್ಟಿದ ಸೇವಾ ಸೌಧವಿದೆ. 8ನೇ ಗುರುಗಳಾದ ಶ್ರೀ ಚಿದ್ಘನೇಂದ್ರ ಭಾರತಿಯವರ ಕಾಲದಲ್ಲಿ ಶ್ರೀಮಠ Gokarna ದ Ashoke ಯಿಂದ Gokarna ದ ಕೋಟಿ ತೀರ್ಥಕ್ಕೆ ಸ್ಥಳಾಂತರಗೊಳ್ಳುತ್ತೆ. Gokarna ದ ಕೋಟಿ ತೀರ್ಥದಲ್ಲಿರುವ ಈ ಶಾಖಾ ಮಠಕ್ಕೆ ಆದ್ಯ Raghuttama Matha ಅಂತ ಕರೀತಾರೆ. ಇಲ್ಲಿಯ ಆರಾಧ್ಯ ದೇವರು ಶ್ರೀರಾಮ. ಸ್ಥಳೀಯರು ಇದಕ್ಕೆ Kekkar ಮಠ ಅಂತ ಕರೀತಾರೆ ಅಥವಾ ರಾಮ ದೇವಾಲಯ ಅಂತ ಕೂಡ ಕರೀತಾರೆ. ಇಲ್ಲಿ 33ನೇ ಗುರುಗಳಾದ ಶ್ರೀ Raghaveshwara Bharathi ಯವರ ಸಮಾಧಿ ಇದೆ ಹಾಗೂ ಶ್ರೀ ರಾಘವೇಂದ್ರ ಭಾರತಿ ವೈದಿಕ ವಿದ್ಯಾಲಯ ಕೂಡ ಇದೆ. 11ನೇ ಗುರುಗಳಾದ ಶ್ರೀ Raghaveshwara Bharathi ಯವರ ನಂತರ 12ನೇ ಗುರುಗಳಾದ ಶ್ರೀ ರಾಮಚಂದ್ರ ಭಾರತಿಯವರ ಕಾಲದಲ್ಲಿ ಶ್ರೀಮಠ Hosanagara ದ ಹನಿಯದ ಶ್ರೀ ರಾಮಚಂದ್ರಾಪುರ ಮಠದಲ್ಲಿ ಮುಂದುವರಿಯುತ್ತೆ. ಆಗಿನಿಂದಲೂ Hosanagara ದ ಶ್ರೀ ರಾಮಚಂದ್ರಾಪುರ ಮಠ Gokarna ಮಹಾಸಂಸ್ಥಾನದ ಪ್ರಧಾನ ಮಠವಾಗಿ ಮುಂದುವರೆದಿದೆ.
ಪ್ರಧಾನ ಮಠದ ಆರಾಧ್ಯ ದೇವರು ಸೀತಾರಾಮಚಂದ್ರ, ಚಂದ್ರಮೌಳೇಶ್ವರ ಹಾಗೂ ರಾಜರಾಜೇಶ್ವರಿ. ಶ್ರೀಮಠದ ಆವರಣದಲ್ಲಿ ಶ್ರೀ ಶಂಕರರ ಅಮೃತ ಶಿಲೆಯ ವಿಗ್ರಹವಿದೆ ಹಾಗೂ ಜಗತ್ತಿನ ಏಕೈಕ ಹಸ್ತಿದಂತದ ಸಿಂಹಾಸನವಿದೆ. ಪ್ರಧಾನ ಮಠದ ಆವರಣದಲ್ಲಿ ಶ್ರೀರಾಮ ಮಂದಿರ, ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ, ಗೋವರ್ಧನಗಿರಿ ಶ್ರೀ ಗೋಪಾಲಕೃಷ್ಣ ದೇವಾಲಯ, ಮಹಾನಂದಿ ಗೋಲೋಕ ಹಾಗೂ ಹಿಂದಿನ ಗುರುಗಳ ಸಮಾಧಿಗಳು ಅಂತಂದರೆ ಯತಿವನ ಕೂಡ ಇದೆ. ಈ ಹಿಂದಿನ ವಿಡಿಯೋದಲ್ಲಿ ನೋಡಿದ ಹಾಗೆ 11ನೇ ಗುರುಗಳಾದ ಶ್ರೀ Raghaveshwara ಭಾರತಿಯವರ ನಂತರ ಕೆಕ್ಕಾರಿನಲ್ಲಿ Raghuttama Matha ಸ್ಥಾಪನೆ ಆಗುತ್ತೆ. Sri Raghuttama ಭಾರತಿಯವರು ಅದರ ಪ್ರಥಮ ಪೀಠಾಧಿಪತಿಗಳಾಗ್ತಾರೆ. ಒಟ್ಟು 13 ಗುರು ಪರಂಪರೆಗಳು ಆ ಮಠದಲ್ಲಿ ನಡೆಯುತ್ತೆ. ಅದಾದ ನಂತರ ಕೆಕ್ಕಾರಿನ ಮಠ ಪ್ರಧಾನ ಮಠವಾದ ಶ್ರೀ ರಾಮಚಂದ್ರಾಪುರ ಮಠದಲ್ಲಿ ವಿಲೀನವಾಗುತ್ತೆ. ಸುಮಾರು 800 ವರ್ಷಗಳ ಹಿಂದಿನಿಂದಲೂ Kekkar, ಕಡತೋಕ, ನವಿಲ್ಗೋಣು, ಮಾಡಗೇರಿ ಚೌಕ ಗ್ರಾಮವಾಗಿತ್ತು ಹಾಗೂ ಬ್ರಾಹ್ಮಣರ ಅಗ್ರಹಾರವಾಗಿತ್ತು. ಈ ಕಾರಣದಿಂದ Sri Raghuttama ಭಾರತಿಯವರು ಕೆಕ್ಕಾರಿನಲ್ಲಿ ರಘುತ್ತಮ ಮಠವನ್ನು ಸ್ಥಾಪನೆ ಮಾಡಿದರು. ರಘುತ್ತಮ ಮಠದ ಆರಾಧ್ಯ ದೇವ ರಾಮ ತಪೋರಾಮ. ಸುಮಾರು 40 ವರ್ಷಗಳ ಹಿಂದೆ ಹಿಂದಿನ ಗುರುಗಳಾದ ಶ್ರೀ ರಾಘವೇಂದ್ರ ಭಾರತಿಯವರ ಮಾರ್ಗದರ್ಶನದಂತೆ ಬೆಂಗಳೂರಿನ Girinagara ದಲ್ಲಿ Ramashrama ಸ್ಥಾಪನೆ ಆಗುತ್ತೆ. ಈಗಿನ ಗುರುಗಳಾದ ಶ್ರೀ ಶ್ರೀ ರಾಘವೇಶ್ವರ ಭಾರತಿಯವರ ಸನ್ಯಾಸ ದೀಕ್ಷೆ ಮತ್ತು ಯೋಗ ಪಟ್ಟಾಭಿಷೇಕ ಅಲ್ಲೇ ನಡೆದಿತ್ತು. ಶ್ರೀ ಶ್ರೀ Raghaveshwara Bharathi ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಇಲ್ಲೊಂದು ಸುಂದರ ಸುಭದ್ರ ವಾಸ್ತುಶಿಲ್ಪಾಧಾರಿತ ರಾಮ ದೇವಾಲಯವಿದೆ. ಶಾಖಾ ಮಠವಾದ Girinagara ದ Ramashrama ಈಗಿನ ಪ್ರಧಾನ ಆಡಳಿತ ಕೇಂದ್ರವಾಗಿದೆ. ಹಾಗೂ ಶ್ರೀಗಳ ಮಾರ್ಗದರ್ಶನದಲ್ಲಿ chadaravalli ಯಲ್ಲಿ ಸುಮಾರು 30 ವರ್ಷದ ಹಿಂದೆ Ramashrama ಶುರುವಾಗುತ್ತೆ. ಅಲ್ಲಿಯ ಆರಾಧ್ಯ ದೇವ ಶ್ರೀರಾಮಚಂದ್ರ. ಸುಮಾರು 50 ವರ್ಷಗಳ ಹಿಂದೆ ಬಂಟ್ವಾಳ ತಾಲೂಕಿನ ಮಾಣಿಯ Peraje ಯಲ್ಲಿ ಶ್ರೀ ರಾಮಚಂದ್ರಾಪುರ ಮಠ ಸ್ಥಾಪನೆ ಆಗುತ್ತೆ. ಇದರ ಆರಾಧ್ಯ ದೇವ ಸೀತಾರಾಮಚಂದ್ರ ಮತ್ತು ಚಂದ್ರಮೌಳೀಶ್ವರ. ಇಲ್ಲಿವರೆಗೆ ನಾವು ನೋಡಿದ್ದು ಶ್ರೀ Gokarna ಮಹಾಸಂಸ್ಥಾನ ಅಂದರೆ ಶ್ರೀ ರಾಮಚಂದ್ರಾಪುರ ಮಠದ ಗುರುಗಳಿಂದ ನೇರವಾಗಿ ಸ್ಥಾಪಿತವಾದ ಮಠಗಳನ್ನು. ಇನ್ನು ಮುಂದೆ ಬರುವ ಮಠಗಳು ಬೇರೆ ಸನ್ಯಾಸಿಗಳಿಂದ, ಯತಿಗಳಿಂದ ಅಥವಾ ಸಾಧು ಸಂತರಿಂದ ಸ್ಥಾಪಿತವಾಗಿ ತನ್ನದೇ ಆದ ಸನ್ಯಾಸಿ ಅಥವಾ ಯತಿ ಪರಂಪರೆಯನ್ನು ಹೊಂದಿ ಅದು ಮುಗಿದ ಮೇಲೆ ಪ್ರಧಾನ ಮಠವಾದ ಶ್ರೀ ರಾಮಚಂದ್ರಾಪುರ ಮಠದಲ್ಲಿ ವಿಲೀನವಾಗಿತ್ತು. ಆ ಶಾಖಾ ಮಠಗಳ ವಿವರಗಳನ್ನು ಈಗ ನೋಡೋಣ. ಆ ಕಾಲದಲ್ಲಿ ಸ್ಥಳೀಯ ಮಠಗಳಿರುವ ಅವಶ್ಯಕತೆ ಜಾಸ್ತಿ ಇತ್ತು. ಯಾಕೆಂತಂದರೆ ಆವಾಗ ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ, ಬಸ್ಸು ಕಾರ್ಗಳಿರಲಿಲ್ಲ, ಮೊಬೈಲ್ ಇರಲಿಲ್ಲ, ಸೋಷಿಯಲ್ ನೆಟ್ವರ್ಕ್ ಇರಲಿಲ್ಲ, ವಾಟ್ಸ್ಯಾಪ್ ಅಂತ ಇರಲಿಲ್ಲ ಬಿಡಿ. ಹೀಗಾಗಿ ಒಬ್ಬ ಮನುಷ್ಯ ಹೆಚ್ಚು ಅಂತಂದರೆ ಒಂದು 10ರಿಂದ 20 ಕಿಲೋಮೀಟ್ರ್ ದೂರ ಹೋಗಿ ಬರುವುದಾಗಿತ್ತು. ಪ್ರತಿ ಬಾರಿಯೂ Hosanagara ಕ್ಕೆ ಹೋಗಿ, Gokarna ಕ್ಕೆ ಹೋಗಿ, ಕೆಕ್ಕಾರಿ ಹೋಗಿ ಅಥವಾ ಸೋಂದಾಕ್ಕೆ ಹೋಗಿಯೋ ಮಠದ ಸತತ ಸಂಪರ್ಕದಲ್ಲಿರುವುದು ಅಸಾಧ್ಯದ ಮಾತಾಗಿತ್ತು. ಎರಡನೇದಾಗಿ, ಒಂದು 10 ಗ್ರಾಮದಲ್ಲೋ ಪಂಚಗ್ರಾಮದಲ್ಲೋ ಅಥವಾ ಚೌಕ ಗ್ರಾಮದಲ್ಲೋ ಒಬ್ಬ ಪ್ರಭಾವಿ ಸನ್ಯಾಸಿ ಇದ್ದರೆ ಅವರಿಂದ ಮಠ ಶುರುವಾಗೋ ಸಾಧ್ಯತೆ ಜಾಸ್ತಿ ಇತ್ತು. ಹೀಗಾಗಿ ಅಲ್ಲಲ್ಲಿ ಸ್ಥಳೀಯ ಮಠಗಳು ಹುಟ್ಟಿಕೊಂಡವು. ಈಗ ಅಂತಹ ರಾಮಚಂದ್ರಾಪುರ ಮಠದ ಶಾಖಾ ಮಠಗಳ ವಿವರಗಳನ್ನು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಹೊನ್ನಾವರ ಭಟ್ಕಳ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಅಪ್ಸರಕೊಂಡದಲ್ಲಿರುವ Sri Ramachandrapura Matha. ಇದು ಮೊದಲು ಗೇರ್ಸೊಪ್ಪ ಸೀಮಾ ಮಠವಾಗಿತ್ತು. ಈ ಮಠದ ಆರಾಧ್ಯ ದೇವ ನರಸಿಂಹ ಮತ್ತು ಉಮಾಂಬ. ಈ ಮಠದ ಗುರು ಪರಂಪರೆಯಲ್ಲಿ ಕೊನೆಯವರಾದ ನರಸಿಂಹಾನಂದ ಸ್ವಾಮಿಗಳು, ನರಸಿಂಹಾನಂದ ಭಾರತಿಯಲ್ಲ, ನರಸಿಂಹಾನಂದ ಸ್ವಾಮಿಗಳು 100 ವರ್ಷದ ಹಿಂದೆ ಮುಕ್ತರಾದ ನಂತರ ಬೇರೆ ಸ್ವಾಮಿಗಳಿರಲಿಲ್ಲ. ಹೀಗಾಗಿ 70 ವರ್ಷಗಳ ಹಿಂದೆ ಈ ಮಠ ಪ್ರಧಾನ ಮಠವಾದ ಶ್ರೀ ರಾಮಚಂದ್ರಾಪುರ ಮಠದಲ್ಲಿ ವಿಲೀನವಾಯಿತು. ಸುಮಾರು 460 ವರ್ಷಗಳ ಹಿಂದೆ ಪ್ರಧಾನ ಮಠದ 20ನೇ ಗುರುಗಳಾದ ಶ್ರೀ ರಘುನಾಥ ಭಾರತಿಯವರ ಕಾಲದಲ್ಲಿ Theerthahalli ಯಲ್ಲಿ ಒಂದು ಮಠ ಸ್ಥಾಪನೆ ಆಗುತ್ತೆ. ಅದಕ್ಕೆ ತೀರ್ಥರಾಜಪುರ ಮಠ ಅಂತ ಕೂಡ ಕರಿತಿದ್ರು. ಈ ಮಠದ ಆರಾಧ್ಯ ದೇವ ಲಕ್ಷ್ಮೀ ನರಸಿಂಹ. ಈ ಮಠದ ಕೊನೆ ಗುರುಗಳಾದ ಅಮರೇಂದ್ರ ಪುರಿಗಳು, ಅಮರೇಂದ್ರ ಭಾರತಿಯಲ್ಲ, ಅಮರೇಂದ್ರ ಪುರಿಯವರು ಶ್ರೀ ರಾಮಚಂದ್ರಾಪುರ ಮಠದ 32ನೇ ಗುರುಗಳಾದ ರಾಘವೇಂದ್ರ ಭಾರತಿಯವರಿಂದ ಸನ್ಯಾಸಿ ದೀಕ್ಷೆಯನ್ನು ಪಡೆದಿರ್ತಾರೆ. ಸುಮಾರು 120 ವರ್ಷಗಳ ಹಿಂದೆ ಅವರು Theerthahalli ಮಠದ ಸರ್ವಾಧಿಕಾರವನ್ನು ರಾಮಚಂದ್ರಾಪುರ ಮಠಕ್ಕೆ ವಹಿಸಿಕೊಳ್ತಾರೆ. ಆಗಿನಿಂದಲೂ Theerthahalli ಮಠ ಶ್ರೀ ರಾಮಚಂದ್ರಾಪುರ ಮಠದ ಶಾಖಾ ಮಠವಾಗಿದೆ. ನಿಮಗೆ ಹಿಂದಿನ ವಿಡಿಯೋ ಜ್ಞಾಪಕ ಇದ್ದರೆ 35ನೇ ಗುರುಗಳಾದ ಶ್ರೀ ರಾಘವೇಂದ್ರ ಭಾರತಿಯವರ ಕಾಲದಲ್ಲಿ Theerthahalli ಮಠ ಆಡಳಿತ ಕೇಂದ್ರವಾಗಿತ್ತು. ಆಗಿನ ಕಾಲದಲ್ಲಿ ಬಹುಶಃ Theerthahalli ಒಂದು ವಾಣಿಜ್ಯ ಕೇಂದ್ರವಾಗಿತ್ತು. ಈಗ ಬೆಂಗಳೂರು ವಾಣಿಜ್ಯ ಕೇಂದ್ರವಾಗಿದೆ. ಆ ಕಾರಣಕ್ಕಾಗಿ ಶ್ರೀಮಠದ ಪ್ರಧಾನ ಆಡಳಿತ ಕೇಂದ್ರ ಬೆಂಗಳೂರಿನ Girinagara ದ Ramashrama ವಾಗಿದೆ. ಸುಮಾರು 500ರಿಂದ 600 ವರ್ಷಗಳ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಾಲ್ಕುಣಿಯಲ್ಲಿ ರಾಮದೇವ ಮಠ ಸ್ಥಾಪನೆ ಆಗುತ್ತೆ. ಇದು Bilagi ಸೀಮಾ ಮಠ. ನಿಮಗೆ ಸಿದ್ದಾಪುರದಿಂದ ಸುಮಾರು 10 ಕಿಲೋಮೀಟರ್ ದೂರ ಇರುವ Bilagi ಬಗ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಈ ಪ್ರದೇಶವನ್ನು ಸುಮಾರು 600 ವರ್ಷಗಳ ಹಿಂದೆ ಸುಮಾರು 200 ವರ್ಷಗಳಿಗಿಂತ ಹೆಚ್ಚು Bilagi ಅರಸರು ಅಥವಾ Bilagi ಸಂಸ್ಥಾನಿಕರು ಆಳಿದ್ದರು. ಬಿಳಗಿನಲ್ಲಿ ಯಾರಿಗೂ ಹೆಚ್ಚು ಗೊತ್ತಿರದ, ಯಾರಿಗೂ ಹೆಚ್ಚು ಪರಿಚಯವಿರದ ಒಂದು ಅದ್ಭುತವಾದ ಕಟ್ಟಡ ಇದೆ. ಅದರ ವಿಶೇಷತೆ ಏನಂತಂದರೆ ಅದು ಭೂಮಿಯ ಮೇಲ್ಭಾಗದಲ್ಲಿಲ್ಲ, ಗುಜರಾತಿನ ರಾಣಿ ಕಿ ವಾವ್ ಮಾದರಿಯಲ್ಲಿ ಭೂಮಿಯ ಕೆಳಭಾಗದಲ್ಲಿದೆ. ಅದರ ಹೆಸರು Gol Bhaavi ಅಂತ. ಸುಮಾರು 400ರಿಂದ 500 ವರ್ಷ ಹಳೆಯದಾಗಿರುವ ಈ ಗೋಲ್ಬಾವಿನಲ್ಲಿ 2ರಿಂದ 3 ಸುರಂಗ ಮಾರ್ಗಗಳಿವೆ. ಸುಮಾರು ಹತ್ತಾರು ಕಿಲೋಮೀಟರಷ್ಟು ಉದ್ದವಾದ ಸುರಂಗ ಮಾರ್ಗಗಳು ಅಂತ ನಾನು ಕೇಳಿದ್ದೆ. ಒಂದು ಸುರಂಗ ಮಾರ್ಗ ನಮ್ಮ ಶ್ರೀಕರ್ಮವನ ಪ್ರಕಾರ ಕಾಶಿವರೆಗೂ ಹೋಗುತ್ತಂತೆ. ಈ ಸುರಂಗ ಮಾರ್ಗಗಳು ಎಷ್ಟು ಉದ್ದವಾಗಿದೆ ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Gol Bhaavi ಮಾಹಿತಿಯನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಆಸಕ್ತರು ಗೋಲ್ಬಾವಿಗೆ ಹೋಗಿ ಬರ್ಬೋದು. ಆದರೆ ಜಾಗರೂಕರಾಗಿರಿ, ಈ ಬಾವಿ ಮೇಲ್ಗಡೆಯಿಂದ ಕಾಣಿಸಲ್ಲ ಹಾಗೂ ಮಳೆಗಾಲದಲ್ಲಿ ಜಾರುತ್ತೆ. ಅದನ್ನು ಬೇಕು ಅಂತಲೇ ಮಾಡಿರೋದು. ಯಾಕೆಂತಂದರೆ Bilagi ಸಂಸ್ಥಾನಿಕರು ಅಥವಾ Bilagi ಅರಸರನ್ನು ಶತ್ರುಗಳು ಅಟ್ಟಿಸಿಕೊಂಡು ಬಂದಾಗ ಗೊತ್ತಾಗದೆ ಬಾವಿಯಲ್ಲಿ ಬಿದ್ದುಬಿಡ್ಲಿ ಅಂತ. ಸುರಂಗ ಮಾರ್ಗಗಳನ್ನು ಕ್ಲೋಸ್ ಮಾಡಿದಂತ ಕೇಳಿದ್ದೇನೆ. ಓಪನ್ ಇದ್ದರೆ ಸ್ವಲ್ಪ ದೂರ ಹೋಗ್ಬೋದೇನೋ, ಆದರೆ ಹುಷಾರಾಗಿರಿ, ಅಲ್ಲಿ ಹಾವು, ಚೇಳು ಮತ್ತು ಏಡಿಗಳಿವೆ. ಈಗ ಪುನಃ Bankuli ಮಠಕ್ಕೆ ಬರೋಣ. ರಾಮದೇವ ಮಠ ಬಾನ್ಕುಳಿಯ ಆರಾಧ್ಯ ದೇವ ರಾಮ. ಇಲ್ಲಿ ಒಟ್ಟು 11 ಯತಿಗಳ ಪರಂಪರೆ ನಡೆಯುತ್ತೆ. ಕೊನೆಯ ಯತಿಗಳಾದ ಶ್ರೀ ಕೃಷ್ಣಾನಂದ ಭಾರತಿಯವರು ಶಿಷ್ಯರನ್ನು ಸ್ವೀಕಾರ ಮಾಡದೆ ಮುಕ್ತರಾಗ್ತಾರೆ. ಈ ಕಾರಣಕ್ಕಾಗಿ ಸುಮಾರು 70 ವರ್ಷಗಳ ಹಿಂದೆ ಪ್ರಧಾನ ಮಠವಾದ ರಾಮಚಂದ್ರಾಪುರ ಮಠದಲ್ಲಿ Bankuli ಮಠ ವಿಲೀನವಾಗುತ್ತೆ. ಸುಮಾರು 30 ವರ್ಷಗಳ ಹಿಂದೆ ರಾಮಕೃಷ್ಣ ಆಶ್ರಮದಿಂದ ಸನ್ಯಾಸಿ ದೀಕ್ಷೆಯನ್ನು ಪಡೆದ ಅಂಬಿಕಾನಂದ ಸ್ವಾಮಿಗಳು Sirsi ಯ ಅಂಬಾಗಿರಿಯಲ್ಲಿ ರಾಮಕೃಷ್ಣ ಪ್ರಾರ್ಥನಾ ಮಂದಿರ ಹಾಗೂ ಭವತಾರಿಣಿ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ಆದರೆ 10 ವರ್ಷದಲ್ಲಿ ಇದನ್ನು ಶ್ರೀ ಅಂಬಿಕಾನಂದರು ರಾಮಚಂದ್ರಾಪುರ ಮಠಕ್ಕೆ ವಹಿಸಿಕೊಡ್ತಾರೆ. ಅಲ್ಲಿ ಸಹಸ್ರಚಂಡಿ ಯಾಗ ಆಗಿದ್ದರಿಂದ ಈ ಮಠವನ್ನು Ramakrishna Kaalika Matha ಎಂದು ಕರೀತಾರೆ. ಈ ಶಾಖಾ ಮಠ Sirsi ಯಲ್ಲಿದೆ. ಇಲ್ಲಿವರೆಗೆ ಶ್ರೀ Gokarna ಮಹಾಸಂಸ್ಥಾನ ಶ್ರೀ ರಾಮಚಂದ್ರಾಪುರ ಮಠದ ಪ್ರಧಾನ ಮಠ ಮತ್ತು ಶಾಖಾ ಮಠಗಳ ವಿವರಗಳನ್ನು ನೋಡಿದ್ವಿ. ಇದು ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ಆಗಿದ್ದರಿಂದ ಈಗ ಮತ್ತೊಮ್ಮೆ ಮೆಲುಕು ಹಾಕೋಣ ಅಥವಾ ಅದರ ಸಮ್ಮರಿಯನ್ನು ನೋಡೋಣ. ಶ್ರೀ ರಾಮಚಂದ್ರಾಪುರ ಮಠದ ಪ್ರಧಾನ ಮಠ ಇರೋದು Hosanagara ದಲ್ಲಿ. ಈ ವಿಡಿಯೋ ಮೊದಲಲ್ಲಿ ನಾವು ಇನ್ಫೋಸಿಸ್, ವಿಪ್ರೋ, TCSನ ಉದಾಹರಣೆಯನ್ನು ತೆಗೆದುಕೊಂಡಿದ್ವಿ. ಇನ್ಫೋಸಿಸ್ನ ಹೆಡ್ ಆಫೀಸರ್ ಇದೆ, ಬೆಂಗಳೂರಿನಲ್ಲಿದೆ. ಅದರ ಬ್ರಾಂಚ್ ಆಫೀಸ್ಗಳು ಅಂದರೆ ಶಾಖಾ ಕಚೇರಿಗಳು ವಿಶ್ವದಾದ್ಯಂತ ಇದೆ. ಹೀಗೆ ಶ್ರೀ ರಾಮಚಂದ್ರಾಪುರ ಮಠದ ಹೆಡ್ ಆಫೀಸ್ ಅಂದರೆ ಪ್ರಧಾನ ಮಠ Hosanagara ದಲ್ಲಿದೆ. ಅದೇ ರೀತಿಯಾಗಿ ಬ್ರಾಂಚ್ ಆಫೀಸ್ಗಳು ಅಂದರೆ ಶಾಖಾ ಮಠಗಳನ್ನು ಕರ್ನಾಟಕದ ಉತ್ತರದಿಂದ ದಕ್ಷಿಣ ದಿಕ್ಕಿನಲ್ಲಿ ನೋಡ್ತಾ ಹೋಗೋಣ. Gokarna ದ Ashoke ಯಲ್ಲಿ ಮೂಲ ಮಠವಿದೆ. Gokarna ದ ಕೋಟಿ ತೀರ್ಥದಲ್ಲಿ ಆದ್ಯ Raghuttama ಮಠವಿದೆ. Sirsi ಯ ಅಂಬಾಗಿರಿಯಲ್ಲಿ Ramakrishna Kaalika Matha, Kekkar ಇನಲ್ಲಿ Raghuttama Matha, Bankuli ಯಲ್ಲಿ Ramadevara Matha, ಹೊನ್ನಾವರದ ಅಪ್ಸರಕೊಂಡದಲ್ಲಿ ಶ್ರೀ ರಾಮಚಂದ್ರಾಪುರ ಮಠ, chadaravalli ಯಲ್ಲಿ Ramashrama, Theerthahalli ಯಲ್ಲಿ ರಾಮಚಂದ್ರಾಪುರ ಮಠ, Peraje ಯಲ್ಲಿ ಶ್ರೀ ರಾಮಚಂದ್ರಾಪುರ ಮಠ ಹಾಗೂ ಬೆಂಗಳೂರಿನ Girinagara ದಲ್ಲಿ Ramashrama ಇದೆ. ಈಗ ಕಾಶಿಗೆ, ಹರಿದ್ವಾರಕ್ಕೆ, ಪ್ರಯಾಗರಾಜಕ್ಕೆ, ಗಯಾಕ್ಕೆ ಟ್ರಿಪ್ಪನ್ನು ಅರೇಂಜ್ ಮಾಡ್ತಾರೆ. ಅದೇ ರೀತಿಯಾಗಿ ಹವ್ಯಕರ ಮಠಗಳಿಗೆ ಟ್ರಿಪ್ಪನ್ನು ಅರೇಂಜ್ ಮಾಡಿದರೆ, ವಾರಕ್ಕೊಂದು ತಿಂಗಳಿಗೊಂದು ಟ್ರಿಪ್ಪನ್ನು ಅರೇಂಜ್ ಮಾಡಿದರೆ ಹವ್ಯಕರ ಹಿರಿಯರಿಗೆ ಅನುಕೂಲವಾಗ್ತಿತ್ತು. ಹೀಗಾಗಿ ಯಾರು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅವರಿದ್ದರೆ ಈ ರೀತಿಯ ಒಂದು ಟ್ರಿಪ್ಪನ್ನು ಅರೇಂಜ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಸಮಸ್ತ Havyaka ಮಂಡಲದಲ್ಲಿ ಶ್ರೀ ರಾಮಚಂದ್ರಾಪುರ ಮಠ, ಶ್ರೀ ಸ್ವರ್ಣವಲ್ಲಿ ಮಠ, ಶ್ರೀಮದ್ ನೆಲಮಾವ ಮಠ ಹಾಗೂ ಅವುಗಳ ಶಾಖಾ ಮಠಗಳನ್ನು ಬಿಟ್ಟು ಬೇರೆ ಮಠಗಳು ಕೂಡ ಇವೆ. ಅವುಗಳು ಬೇರೆ ಸನ್ಯಾಸಿಗಳಿಂದ, ಯತಿಗಳಿಂದ ಶುರುವಾಗಿದ್ದು. ಹಿಂದೆ ಇಂತಹ ಮಠಗಳಿಗೆ ಆಸ್ತಿ ಇದ್ದು ಉಳುವನೆ ಹೊಲದೊಡೆ ಎಂದು ಸರ್ಕಾರಿ ಕಾಯ್ದೆ ಬಂದಾದ ಮೇಲೆ ಮಠಗಳ ಸಮಸ್ತ ಆಸ್ತಿಯು ರೈತರ ಪಾಲಾಗಿ ಕೆಲವು ಮಠಗಳು ನಿಂತೋಯ್ತು. ಆದರೆ ಕೆಲವು ಮಠಗಳು ಇನ್ನೂ ಜೀವಿತವಾಗಿದೆ. ಶ್ರೀ ರಾಮಚಂದ್ರಾಪುರ ಮಠದ ವ್ಯಾಪ್ತಿಯಲ್ಲಿ, ಆಡಳಿತದಲ್ಲ, ಇವು ಶಾಖಾ ಮಠಗಳಲ್ಲ, ಶ್ರೀ ರಾಮಚಂದ್ರಾಪುರ ಮಠದ ವ್ಯಾಪ್ತಿಯಲ್ಲಿ ಇನ್ನೂ 48 ಮಠಗಳು ಬರುತ್ತೆ. ಆ ಮಠಗಳ ವಿವರವನ್ನು ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ಕೊಟ್ಟಿರ್ತೇನೆ. ಆಸಕ್ತರು ಪಿಕ್ಚರ್ ತಗೋಬೋದು, ಫೋಟೋ ತಗೋಬೋದು ಅಥವಾ ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಬೋದು. ಶ್ರೀ ರಾಮಚಂದ್ರಾಪುರ ಮಠ ಹಲವಾರು ದೇವಸ್ಥಾನಗಳನ್ನು, ವಿದ್ಯಾಸಂಸ್ಥೆಗಳನ್ನು, ಆಸ್ಪತ್ರೆಗಳನ್ನು ನಡೆಸ್ತಾ ಇದೆ. ಅವುಗಳ ವಿವರಗಳು ಶ್ರೀಮಠದ ವೆಬ್ಸೈಟ್ನಲ್ಲಿ ಇದೆ. ಶ್ರೀ ರಾಮಚಂದ್ರಾಪುರ ಮಠ ಒಟ್ಟು 14 ಗೋಶಾಲೆಗಳನ್ನು ನಡೆಸ್ತಾ ಇದೆ. Hosanagara ದ ಮಹಾನಂದಿ ಗೋಲೋಕದಲ್ಲಿ ಒಟ್ಟು 30ಕ್ಕಿಂತ ಹೆಚ್ಚು ದೇಸಿ ತಳಿಗಳ ಆಕಳುಗಳಿವೆ ಅಥವಾ ಗೋವುಗಳಿವೆ ಅಂತ ನಾನು ಕೇಳಿದ್ದೇನೆ. ಹಾಗೂ Bankuli ಮಠದಲ್ಲಿ GoSwarga ವೇ ಇದೆ. ಶ್ರೀಮಠ ನಮ್ಮ ದೇಸಿ ತಳಿಗಳ ಗೋವುಗಳನ್ನು ಉಳಿಸಿಕೊಳ್ಳಲು ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೆ ಹಾಗೂ ಅವುಗಳ ಮೇಲೆ ರಿಸರ್ಚ್ ಕೂಡ ಮಾಡ್ತಾ ಇದೆ. ಇಂತಹ ಒಂದು ಸುಸಂದರ್ಭದಲ್ಲಿ ನಮ್ಮಿಂದಲೂ ಒಂದು ಸಣ್ಣ ಸೇವೆ ಆಗಲಿ ಅಂತ A1 A2 milk, A1 ಅಂದರೆ ವಿದೇಶಿ ತಳಿಗಳ ಹಸುಗಳು, A2 ಅಂತಂದರೆ ನಮ್ಮ ಶುದ್ಧ ದೇಸಿ ತಳಿಗಳ ಹಸುಗಳು. A1 A2 milk ದೇಸಿ ಹಾಲಿನ ಮಹತ್ವ ಎನ್ನುವ ಹೊಸ ವಿಡಿಯೋ ಸರಣಿಯನ್ನು ನಾನು ಶುರು ಮಾಡಿದ್ದೇನೆ. ವಿದೇಶಿ ತಳಿಯ ಹಸುಗಳ ಹಾಲನ್ನು ಸೇವನೆ ಮಾಡೋದ್ರಿಂದ ಕೆಲವರಲ್ಲಿ
ಬರೀ ಟೈಪ್ 1 ಡಯಾಬಿಟಿಸ್ ಮತ್ತು ಹೃದ್ರೋಗ ಒಂದೇ ಬರಲ್ಲ, autism, schizophrenia, celiac disease, Crohn disease, IBD ಅಂದರೆ inflammatory bowel disease, sudden infant death ಅಂದರೆ ನವಜಾತ ಶಿಶುವಿನಲ್ಲಾಗುವ ಆಕಸ್ಮಿಕ ಮರಣ ಸಿಂಡ್ರೋಮ್, ಮಲ್ಟಿಪಲ್ ಸ್ಕ್ಲೆರೋಸಿಸ್, ಪಾರ್ಕಿನ್ಸನ್ ಡಿಸೀಸ್ ಹಾಗೂ ಹಲವಾರು ಅಲರ್ಜಿಗಳು ಬರುವ ಸಾಧ್ಯತೆಗಳು ಹೆಚ್ಚು ಅಂತ ತಿಳಿಯುತ್ತೆ.
ಕಾರಣ ನಿಮಗೆ ಸಹಾಯವಾಗಲಿ ಅಂತ ಈ ಹೊಸ ವಿಡಿಯೋ ಸರಣಿಯನ್ನು ಶುರು ಮಾಡಿದ್ದು. ಹವ್ಯಕರ ವಿಡಿಯೋವನ್ನು ಹೇಗೆ ನೋಡ್ತೀರೋ, ಹೇಗೆ ಸಪೋರ್ಟ್ ಮಾಡ್ತೀರೋ, A1 A2 milk ದೇಸಿ ಹಾಲಿನ ಮಹತ್ವದ ವಿಡಿಯೋ ಸರಣಿಯನ್ನು ಕೂಡ ಹಾಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶ್ರೀ ರಾಮಚಂದ್ರಾಪುರ ಮಠವನ್ನು ಪರಿಚಯಿಸುವ ಈ ಕೊನೆಯ ವಿಡಿಯೋವನ್ನು ಇಲ್ಲಿ ಮುಗಿಸೋಣ. ಮುಂದಿನ ಭಾಗದಲ್ಲಿ ಅತ್ಯಂತ ಕಡಿಮೆ ಹವ್ಯಕರಿಗೆ ಪರಿಚಯ ಇರುವ ಹಲವಾರು ಹವ್ಯಕರು ಈ ಮಠಕ್ಕೆ ಗುರುಗಳಿಲ್ಲ, ಈ ಮಠ ನಿಂತೋಗಿದೆ ಅಂತ ಕೂಡ ಹೇಳ್ತಾರೆ. ಅಂತಹ ಹವ್ಯಕರ ಮೂರನೇ ಗುರುಪೀಠ ಗುರುಮಠವಾದ ಶ್ರೀಮನ್ ನೆಲಮಾವು ಗುರುಪೀಠ ಗುರುಮಠದ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ ಹಾಗೂ ಅದರ ಜೊತೆ ಶ್ರೀ ವಿದ್ಯಾರಣ್ಯರ ಆದಷ್ಟು ಪರಿಚಯವನ್ನು ಸಂಕ್ಷಿಪ್ತವಾಗಿ ಮಾಡಿಕೊಳ್ಳೋಣ. ಮತ್ತೊಮ್ಮೆ ವಿದ್ವಾನ್ ಶ್ರೀ HM Thimmappa ಕಲಸಿಯವರಿಗೆ, Havyaka ಅಧ್ಯಯನ ಕೇಂದ್ರ ಶ್ರೀ ಅಖಿಲ Havyaka ಮಹಾಸಭೆಗೆ ಅನಂತನಂತ ಧನ್ಯವಾದಗಳು ಹೇಳುತ್ತಾ, ಈ ವಿಡಿಯೋವನ್ನು ಮಾಡಲು ಹಲವಾರು ಮಾಹಿತಿಗಳನ್ನು ಕೊಟ್ಟ ಶ್ರೀ ಮೋಹನ್ ಪಲತರಕ ಅವರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಹವ್ಯಕರ ಸಂಪೂರ್ಣ ಪರಿಚಯದ ಈ ವಿಡಿಯೋ ಅಂದರೆ ಭಾಗ 6ನ್ನು ಇಲ್ಲಿ ಮುಗಿಸೋಣ. ಮುಂದಿನ ವಿಡಿಯೋ ಅಂದರೆ ಭಾಗ 7ರಲ್ಲಿ ಸಿಗೋಣ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.